ಹಿಂದಿನ ಭಾಗದಲ್ಲಿ ಭಾಗ್ಯ ತನ್ನ ಮಗಳು ಮಂಗನ್ ಮನಸ್ಸು ಎಲ್ಲ ಕಡೆನೂ ಹೋಗ್ತಾನೆ ಇರುತ್ತೆ ಅಂತ ಗಂಡ ಹೆಂಡತಿ ಇಬ್ರು ಸೇರಿ ಒಂದು ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡಬೇಕು ಅನ್ಕೋತಾರೆ. ಅಂದ್ಕೊಂಡ ಹಾಗೆ ತನ್ನ ಮಗಳು ಪ್ರಿಯಾಂಕನ ಕುಸುಮನ್ ಮಗ ಸಚಿನ್ಗೆ ಕೊಟ್ಟು ಮದುವೆ ಮಾಡೋದು ಅಂತ ಡಿಸೈಡ್ ಮಾಡ್ತಾರೆ. ಎಲ್ಲರೂ ಒಪ್ಪಿಗೆ ಮೇರೆಲಿ ಮದುವೆನೂ ಆಗುತ್ತೆ. ಆದರೆ ಪ್ರಿಯಾಂಕಾ ಅತ್ತೆ ಮನೇಲಿ ಹೀಗೆ ಕಪಿಚೇಷ್ಟೆ ಮಾಡಿದರೆ ಅತ್ತೆ ಆದವಳು ಸುಮ್ಮನೆ ಇರ್ತಾಳ? ಪ್ರಿಯಾಂಕಾ ಹೇಗೆ ತನ್ನ ಚಂಚಲತೆನ ಮರಿತಾಳೆ ಅನ್ನೋದನ್ನ ಇವತ್ತಿನ ಭಾಗದಲ್ಲಿ ನೋಡೋಣ. ಮದುವೆ ಆಗಿರೋ ಹೊಸದ್ರಲ್ಲಿ ಪ್ರಿಯಾಂಕಾ ಅಡುಗೆ ಮಾಡ್ತೀನಿ ಅಂತ ಬಂದಿರ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಇದೇನೇ ಇದು? ಅಡುಗೆ ಮನೆನಾ ಅಥವಾ ದನದ ಕೊಟ್ಟಿಗೆನೆ? ಅಡುಗೆ ಮನೆ ತುಂಬ ಇಷ್ಟೊಂದು ಗಲೀಜು ಮಾಡಿದೆಯಲ್ಲೇ. ಅಲ್ಲ ಅತ್ತೆ, ಅದು ತಿಂಡಿ ಮಾಡೋಣ ಅಂತ ಬಂದೆ, ಅದು ಮಿಸ್ ಆಗಿ ಇಷ್ಟೆಲ್ಲ ಗಲೀಜಾಗ್ಬಿಡ್ತು. ಅಲ್ಲ ಕಣೆ, ಅವಾಗಿಂದನೂ ಅಡುಗೆ ಮನೇಲೇ ಇದೆಯಾ, ಇನ್ನೂ ಒಂದು ತಿಂಡಿ ಆಗಿಲ್ವೇನೆ? ನನ್ನ ಮಗನಿಗೆ ಆಫೀಸಿಗೆ ಲೇಟ್ ಆಯ್ತು ಅಂತ ಬೈತಾ ಇದ್ದಾನ ಅವನು. ಅದು ಅತ್ತೆ, ಪಲಾವ್ ಮಾಡೋಣ ಅಂತ ಮಾಡಿದೆ, ಆದರೆ ಯಾಕೋ ಬೇಡ ಅಂತ ಅನ್ನಿಸ್ತು, ಅದಕ್ಕೆ ದೋಸೆ ಮಾಡೋಣ ಅಂತ ಹಿಟ್ಟು ರುಬ್ಬಿದೆ. ಅಯ್ಯೋ ಸರಿ ಕಣೆ, ಇರ್ಲಿ, ಅದೇ ಏನಾಗಲ್ಲ. ದೋಸೆ ಎಲ್ಲಿದೆ ಹೇಳು, ಅದನ್ನಾದ್ರೂ ಅವನ ಬಾಕ್ಸಿಗೆ ಹಾಕ್ತೀನಿ. ಅದು ಅತ್ತೆ, ಯಾಕೋ ನನಗೆ ದೋಸೆನೂ ಬೇಡ ಅನಿಸ್ತು, ಅದಕ್ಕೆ ಪೂರಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡೆ. ಅಯ್ಯೋ ದೇವ್ರೇ, ಸರಿ ಪೂರಿನೇ ಕೊಡು, ಅದನ್ನಾದ್ರೂ ಬಾಕ್ಸಿಗೆ ಹಾಕ್ತೀನಿ. ಹಾ ಅತ್ತೆ, ಇನ್ನೇನು ಪೂರಿ ಮಾಡೋಣ ಅಂತ ಅನ್ಕೊಂಡೆ, ಅಷ್ಟರಲ್ಲಿ ಯಾಕೋ ಇವತ್ತು ಪುಳಿಯೋಗರೆ ಮಾಡೋಣ ಅನ್ನಿಸ್ತು, ಅದಕ್ಕೆ ಅದೆಲ್ಲ ಅಲ್ಲೇ ಬಿಟ್ಟು ಪುಳಿಯೋಗರೆ ಮಾಡೋಕೆ ರೆಡಿ ಮಾಡ್ಕೊಂಡೆ. ಅಯ್ಯೋ ದೇವ್ರೇ, ನಮ್ಮ ಮನೇಲಿ ಏನು ಮಾಡಬೇಕು ಅಂತ ಅನ್ಕೊಂಡಿದೀಯೇ? ನೀನಿರೋ ಬರೋದೆಲ್ಲ ಮಾಡಿ ಮಾಡಿ ಮನೇಲಿರೋ ರೇಷನ್ ಎಲ್ಲ ಖಾಲಿ ಮಾಡಬೇಕು ಅನ್ಕೊಂಡಿದ್ಯೇನೆ ಪುಣ್ಯಾತ್ಕಿತಿ? ಅಯ್ಯೋ ಅತ್ತೆ, ಹಾಗೇನಿಲ್ಲ, ಅದ್ಯಾಕೋ ಇಷ್ಟ ಆಗಿಲ್ಲ ಅದಕ್ಕೆ. ಲೇ ಸಾಕು, ಸುಮ್ಮನೆ ಇರೇ. ಸರಿ, ಇವಾಗ ಮಾಡಿರೋ ಪುಳಿಯೋಗರೆನೆ ಕೊಡು, ನಿನ್ ಗಂಡಂಗೆ ಲೇಟ್ ಆಗಿದೆ, ಅವನಿಗೆ ಬೈಯಕ್ಕೆ ಶುರು ಮಾಡ್ತಾನೆ. ಅದು ಅತ್ತೆ, ಪುಳಿಯೋಗರೆ ಮಾಡ್ತಿದ್ದೆ, ಯಾಕೋ ಬೇರೆ ಏನಾದರೂ ಮಾಡೋಣ ಅನ್ನಿಸ್ತು, ಅದಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಲೇ, ನಿನ್ಗೇನಾಗಿದೆಯೇ? ಏನೇ ಹೇಳ್ತಿದ್ಯಾ? ಅಲ್ಲ ಕಣೆ, ಬೆಳಗ್ಗೆ 5 ಗಂಟೆಗೆ ಎದ್ದು ಬಂದಿಯಲ್ಲೇ. ಅತ್ತೆ ನೀವು ಎದ್ದೇಳ್ಬೇಡಿ, ನಾನೇ ಇವತ್ತು ತಿಂಡಿ ಮಾಡ್ತೀನಿ ಅಂತ. ಇವಾಗ ಗಂಟೆ 10 ಆಗಿದೆ, ಇನ್ನೂ ಯೋಚನೆ ಮಾಡೋದ್ರಲ್ಲೇ ಇದೆಯಲ್ಲೇ. ನೋಡು ಪ್ರಿಯಾಂಕಾ, ಮೊದಲು ಅಡುಗೆ ಮನೆಯಿಂದ ಹೋಗು. ನೀನು ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ನಡಿ, ಮೊದಲು ಇಲ್ಲಿಂದ ನಡಿ. ಛೇ, ಮನೇಲಿ ಅಮ್ಮನೂ ಹೀಗೆ ಹೇಳ್ತಿದ್ಲು, ಅಡುಗೆ ಮನೆಗೆ ಹೋಗೋಕೆ ಬಿಡ್ತಿರ್ಲಿಲ್ಲ. ಈ ಅತ್ತೆನೂ ಹೀಗೆ ಮಾಡ್ತಿದ್ದಾರೆ. ಹೀಗಾದ್ರೆ ನಾನು ಮಾಡಿರೋ ಅಡುಗೆ ಟೇಸ್ಟ್ ನೋಡೋದು ಯಾವಾಗ ಇವರೆಲ್ಲ? ಎಲ್ಲರೂ ಯಾಕೆ ಹಿಂಗೆ ಮಾಡ್ತಿದ್ದಾರೆ? ಛೇ, ಅಯ್ಯೋ ದೇವ್ರೇ, ಈ ಹುಡುಗಿ ನನಗೆ ಕೆಲಸ ಮಾಡ್ಕೊಡೋದಿರ್ಲಿ, ಇನ್ನೊಂದು ಕೆಲಸ ರೆಡಿ ಮಾಡಿಟ್ಟು ಹೋದ್ಲು. ಪ್ರಿಯಾಂಕಾ ಅತ್ತೆ ಮನೆಗೆ ಬಂದು ಬಂದವಳೆ ಅಡುಗೆ ಮನೆನೇ ಲೂಟಿ ಮಾಡಿಬಿಡ್ತಾಳೆ. ಅವಳು ಮಾಡೋ ಅಡುಗೆ ನೋಡಿ ಕುಸುಮ ಮನೇಲಿ ಇರೋ ಬರೋ ರೇಷನ್ ಎಲ್ಲ ಅಷ್ಟು ಖಾಲಿ ಮಾಡಿಬಿಡ್ತಾಳೇನೋ ಅನ್ನೋ ಭಯಕ್ಕೇನೆ ಪ್ರಿಯಾಂಕನ ಅಡುಗೆ ಮನೆಯಿಂದ ಹೊರಗೆ ಕಳಿಸ್ತಾಳೆ.
ಒಂದಿನ ಕುಸುಮ ತರಕಾರಿ ತಗೊಂಡ್ ಬಾ ಅಂತ ಅಲ್ಲೇ ಹತ್ರದಲ್ಲಿರೋ ಮಾರ್ಕೆಟ್ಗೆ ತನ್ನ ಸೊಸೆನ ಕಳಿಸಿರ್ತಾಳೆ. ಅರೆ ಇದೇನು, ನನ್ನ ಸೊಸೆ ಅವಾಗಲೇ ತರಕಾರಿ ತರೋಕೆ ಹೋಗಿದ್ದಾಳೆ, ಆದರೂ ಇನ್ನೂ ಬಂದಿಲ್ವಲ್ಲ. ಅಲ್ಲ, ಇಲ್ಲೇ ಹತ್ರ ಇರೋ ಮಾರ್ಕೆಟಿಗೆ ಹೋಗಿ ತರಕಾರಿ ತಗೊಂಡು ಬರೋಕೆ ಎಷ್ಟೊತ್ತು ಬೇಕು ಅಂತ. ಓ ಏನು ಕುಸುಮಕ್ಕ, ಏನೋ ಯೋಚನೆ ಮಾಡ್ತಾ ನಿಂತಿದ್ದೀರಾ? ಹಾಗೇನಿಲ್ಲ ಜ್ಯೋತಿ. ಮತ್ತೆ ಮಾರ್ಕೆಟಿಗೆ ಹೋಗಿದ್ಯಾ? ರೇಟ್ ಎಲ್ಲ ಕಡಿಮೆ ಅನ್ಸುತ್ತೆ ತರಕಾರಿದು. ಹೌದು ಕುಸುಮಕ್ಕ, ತರಕಾರಿ ಎಲ್ಲ ಸೋಬಿ. ನಿಮ್ಮ ಸೊಸೆನೂ ಅಲ್ಲೇ ಇದ್ಲು. ಓ ಕುಸುಮಕ್ಕ, ನೀವು ನೋಡಿದ್ರೆ ಇಲ್ಲಿ ಮಾತಾಡ್ತಾ ನಿಂತಿದ್ದೀರಾ, ನಿಮ್ಮ ಸೊಸೆ ನೋಡಿದ್ರೆ ಮಾರ್ಕೆಟ್ನಲ್ಲಿ ಆಟ ಆಡ್ತಿದ್ದಾಳೆ. ಅಯ್ಯೋ ರಾಮ, ಈ ಹುಡುಗಿ ಅಲ್ಲೇನು ಮಾಡ್ತಿದ್ದಾಳೋ ಇನ್ನ, ಭಗವಂತ. ಅಯ್ಯೋ ಕುಸುಮಕ್ಕ, ಯೋಚನೆ ಮಾಡ್ತಾ ನೀವು ಇಲ್ಲೇ ನಿಂತ್ಕೊಂಡ್ರೆ ಅವಳು ಮಾರ್ಕೆಟ್ನಲ್ಲಿ ತರಕಾರಿ ತಗೊಳ್ಳೋದು ಬಿಟ್ಟು ಆಟ ಆಡ್ತಾ ಇದ್ದಾಳೆ. ಬೇಗ ಬೇಗ ಹೋಗಿ ನೀವು ಅಲ್ಲಿಗೆ. ಹಾ ಸವಿತಾ, ಇವತ್ತು ಅದು ಏನು ಮಾಡ್ತಿದ್ದಾಳೋ ಮಾರ್ಕೆಟಲ್ಲಿ, ನಾನೇ ಹೋಗಿ ನೋಡ್ತೀನಿ ಇರು. ಕುಸುಮ ಮನೆಗೆ ಸೊಸೆ ಇಷ್ಟೊತ್ತಾದರೂ ಬರದೇ ಇರೋದನ್ನ ನೋಡಿ ಗೊತ್ತಾಗಿರತ್ತೆ ಅಲ್ಲೂ ಏನೋ ಮಂಗನಾಟ ಆಡ್ತಿದ್ದಾಳೆ ನನ್ನ ಸೊಸೆ ಅಂತ. ಅದರಲ್ಲೂ ಊರಿನವರೆಲ್ಲ ಬಂದು ಹೇಳಿದಾಗ ಕನ್ಫರ್ಮ್ ಆಗತ್ತೆ. ಏನು ಮಾಡ್ತಿದ್ದಾಳೆ ನೋಡೋಣ ಅಂತ ಮಾರ್ಕೆಟಿಗೆ ಹೋಗ್ತಾಳೆ. ಅಯ್ಯೋ ಅಂಕಲ್, ಈ ತರಕಾರಿ ಯಾಕೋ ಬೇಡ ಅನ್ನಿಸ್ತಿದೆ, ಬದನೆಕಾಯಿ ಕೊಡಿ.
ಅಯ್ಯೋ ಏನಮ್ಮ ನಿನ್ನ ರಗಳೆ, ಅವಾಗಲೇ ಬಂದೋಳು ಇನ್ನೂ ಅದು ಕೊಡಿ ಇದು ಕೊಡಿ ಅಂತಿದ್ಯಲ್ಲಮ್ಮ, ಯಾವ್ದು ಬೇಕು ಅಂತ ಡಿಸೈಡ್ ಮಾಡಿ ತಗೊಳಕ್ಕಾಗಲ್ವಾ?
ಸುಮ್ಮನೆ ಇರಿ ಅಂಕಲ್, ನಮಗೇನು ಬೇಕು ಅದನ್ನು ತಾನೇ ತಗೊಳ್ಬೇಕು. ನೀವು ಹೇಳಿದ್ದೆಲ್ಲ ತಗೊಳಕ್ಕಾಗತ್ತಾ ಅಂಕಲ್? ಬದನೆಕಾಯಿ ಬೇಡ, ಹಾಲು ಕೊಡಿ.
ಅಯ್ಯೋ ನೀನು ತಗೊಳ್ಳೋದೇ ನಿನಗೆ ಕನ್ಫರ್ಮ್ ಇಲ್ಲ, ಅದು ಇದು ಅಂತ ಕನ್ಫ್ಯೂಸ್ ಆಗ್ತಿದ್ಯಾ? ಏನಮ್ಮ ನೀನು ಇಷ್ಟು ದೊಡ್ಡೋಳಾಗಿದ್ಯಾ, ಒಂದು ತರಕಾರಿ ತಗೊಳಕ್ಕೆ ಬರಲ್ವಾ?
ಅಯ್ಯೋ ಇವಳು ಕುಸುಮನ್ ಸೊಸೆ ಕಣೆ, ಇಷ್ಟು ದೊಡ್ಡ ಹುಡುಗಿ ಆಗಿದ್ದಾಳೆ, ಒಂದು ತರಕಾರಿ ಹಾಸ್ಕೊಳಕ್ ಬರಲ್ಲ, ಅದು ಬೇಕು ಇದು ಬೇಕು ಅಂತಿದ್ದಾಳೆ. ಇನ್ನ ಚಿಕ್ಕ ಮಕ್ಕಳಾದ್ರೂ ಇಷ್ಟೊಂದು ಕನ್ಫ್ಯೂಸ್ ಆಗಲ್ಲ ಕಣೆ. ಹೌದಲ್ವೇನೆ, ಹುಡುಗಿಗೆ ತುಂಬ ಚಂಚಲ ಮನಸ್ಸು ಅನ್ಸುತ್ತೆ. ಅಲ್ಲ ಕಣೆ, ಈ ಕುಸುಮಂಗೇನು ತಲೆ ಕೆಟ್ಟಿದ್ಯಾನೆ? ಹೀಗಿರೋ ಹುಡುಗಿನ ಮಗನಿಗೆ ಮದುವೆ ಮಾಡ್ಕೊಂಡು ತಂದಿದ್ದಾಳಲ್ಲ. ಎಲ್ಲಾದರೂ ಬೇರೆ ಯಾರಾದರೂ ಹುಡುಗರು ಇವಳನ್ನ ಇಷ್ಟಪಟ್ಟು ಇವಳಿಗೆ ಅವನ ಇಷ್ಟ ಆಗಿ ಅವನ ಜೊತೆ ಓಡೋದ್ರೆ ಏನೇ ಮಾಡ್ತಾಳೆ? ಮಗನ ಜೀವನನೇ ಹಾಳು. ಛೇ, ಇವಳ ತಲೆಲೇನು ಬುದ್ಧಿ ಇಲ್ವಾ ಹಾಗಾದ್ರೆ? ಇವಳಿಂದ ಊರು ಮನೆ ಹೆಂಗಸರೆಲ್ಲ ನನ್ನ ಬಗ್ಗೆ ಮಾತಾಡೋ ಹಾಗಾಯ್ತು. ಲೇ ಪ್ರಿಯಾಂಕಾ, ಬಾರೆ ಮನೆಗೆ. ಅಯ್ಯೋ ಅತ್ತೆ, ತರಕಾರಿನೂ ಬೇಡ ಏನು ಬೇಡ, ನಡಿಯೇ ಮನೆಗೆ. ಕುಸುಮನಿಗೆ ಊರವರು ತನ್ನ ಸೊಸೆ ಬಗ್ಗೆ ಮಾತಾಡ್ತಾ ಇರೋದು ಕೇಳಿಸ್ಕೊಂಡು ತುಂಬಾನೇ ಬೇಜಾರಾಗುತ್ತೆ, ಹಾಗೆ ತುಂಬಾನೇ ಭಯ ಕೂಡ ಆಗುತ್ತೆ. ಚಂಚಲ ಮನಸ್ಸಿನ ಹುಡುಗಿ ಇವಾಗ ಇಷ್ಟ ಆಗಿರೋದು ಇನ್ನು ಸ್ವಲ್ಪ ಹೊತ್ತಿಗೆ ಇಷ್ಟ ಆಗಲ್ಲ. ಏನಾದರೂ ಹೆಚ್ಚು ಕಮ್ಮಿ ಆಗಿ ಊರವ್ರ ಮಾತೆ ನಿಜ ಆಗ್ಬಿಟ್ರೆ ಅಂತ ಚಿಂತೆ ಮಾಡೋಕೆ ಶುರು ಮಾಡ್ತಾಳೆ.
ಇದ್ರ ಬಗ್ಗೆ ಮಗ ಆಫೀಸಿಂದ ಬಂದಮೇಲೆ ಮಾತಾಡಬೇಕು ಅಂತ ಮಗಂಗೋಸ್ಕರ ಕಾಯ್ತಾ ಕೂತಿರ್ತಾಳೆ. ಸಚಿನ್ ಅದೇ ಟೈಮಲ್ಲಿ ಆಫೀಸಿಂದ ಮನೆಗೆ ಬರ್ತಾನೆ. ಮಗನೇ ಸಚಿನ್, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಕಣೋ.
ಹಾಂ ಅಮ್ಮ, ಪರವಾಗಿಲ್ಲ ಹೇಳು, ಏನು ವಿಷಯ?
ಆದರೆ ಇಲ್ಲಿ ಬೇಡಪ್ಪ, ನೀನು ಇವಾಗ ತಾನೇ ಬಂದಿದೆಯಲ್ಲ, ಫ್ರೆಶ್ ಅಪ್ ಆಗ್ಬಿಟ್ಟು ಬಾ, ನಾನು ಟೆರೆಸ್ ಮೇಲೆ ಕಾಯ್ತಾ ಇರ್ತೀನಿ, ಅಲ್ಲೇ ಮಾತಾಡೋಣ.
ಟೆರೆಸ್ ಮೇಲೆ ಮಾತಾಡೋ ಅಂಥದ್ದು ಏನಿದೆ ಅಮ್ಮ? ಯಾಕೆ ಅಲ್ಲಿಗೆ ಬರೋಕೆ ಹೇಳಿದ್ಲು?
ಸಚಿನ್ ಕೂಡ ಫ್ರೆಶ್ ಅಪ್ ಆಗಿ ಅಮ್ಮ ಏನಕ್ಕೋ ಕರೆದ್ಲಲ್ಲ ಅಂತ ಟೆರೆಸ್ ಮೇಲೆ ಬರ್ತಾನೆ.
ಏನಮ್ಮ ಮಾತಾಡಬೇಕು ಅಂದಲ್ಲ, ಏನು ವಿಷಯ ಹೇಳು?
ಮಗನೇ, ಏನೋ ಹುಡುಗಿ ಚೆನ್ನಾಗಿದ್ದಾಳೆ, ಒಳ್ಳೆ ಸಂಬಂಧ, ಬೀಗರು ಕೂಡ ತುಂಬ ಒಳ್ಳೆಯವರು ಅಂತ ಮದುವೆ ಆದ್ವಿ. ಆದರೆ
ಹೌದಮ್ಮ, ಪ್ರಿಯಾಂಕಾ ಕೂಡ ತುಂಬ ಒಳ್ಳೆ ಹುಡುಗಿನೇ ತಾನೇ. ಆದರೆ ಇವಾಗ ಏನಾಯಿತು, ಯಾಕೆ ಇದನ್ನೆಲ್ಲ ಹೇಳ್ತಿದ್ಯಾ?
ಅದು ಹಾಗಲ್ಲ ಕಣೋ ಮಗನೇ, ನಿನ್ನ ಹೆಂಡತಿಗೆ ಇವಾಗಿರೋ ಆಲೋಚನೆ ಇನ್ನು ಸ್ವಲ್ಪ ಹೊತ್ತಿಗಿರಲ್ಲ, ತುಂಬ ಕನ್ಫ್ಯೂಸ್ ಆಗ್ತಾಳೆ ಕಣೋ.
ಅಮ್ಮ, ಸುಮ್ಮನೆ ಯಾಕೆ ಸುತ್ತಿ ಬಳಸಿ ಮಾತಾಡ್ತಿದ್ಯಾ? ಏನು ವಿಷಯ ಡೈರೆಕ್ಟಾಗಿ ಹೇಳು.
ಅದೇನಿಲ್ಲ ಕಣೋ ಮಗನೇ, ನಿನ್ನ ಹೆಂಡ್ತಿನ ಇವತ್ತು ಮಾರ್ಕೆಟಿಗೆ ಕಳಿಸಿದ್ದೆ, ಒಂದು ತರಕಾರಿ ತಗೊಂಡು ಬರೋಕ್ಕೆ ಗೊತ್ತಾಗದೆ ಅದೋ ಇದೋ ಅಂತ ತುಂಬ ಕನ್ಫ್ಯೂಸ್ ಆಗಿದ್ಲು ಕಣೋ.
ಅಮ್ಮ, ಅವಳಿಗೆ ಅದೆಲ್ಲ ಗೊತ್ತಾಗಲ್ಲ ಅನ್ಸುತ್ತೆ. ನೀನು ಯಾಕೆ ಅವಳನ್ನ ಕಳಿಸ್ದೆ? ನೀನೇ ಮಾರ್ಕೆಟಿಗೆ ಹೋಗೋದು ತಾನೇ?
ಅದು ಹಾಗಲ್ಲ ಕಣೋ ಸಚಿನ್, ಇವಳು ಹೀಗೆಲ್ಲ ಮಾಡ್ತಿರೋದು ನೋಡಿ ಊರಿನ ಹೆಂಗಸ್ರೆಲ್ಲ ಇವಳ ಬಗ್ಗೆನೇ ಮಾತಾಡ್ತಿದ್ದಾರೆ ಕಣೋ.
ಅಮ್ಮ, ಊರವ್ರು ಏನಾದರೂ ಮಾತಾಡಲಿ, ನಿನ್ನ ಸೊಸೆ ಬಗ್ಗೆ ನಿನಗೆ ಗೊತ್ತು ತಾನೇ, ಇನ್ನು ಯಾಕೆ ಚಿಂತೆ ಮಾಡ್ತೀಯಾ?
ಹಾಗಲ್ಲ ಕಣೋ, ಅವಳು ನೋಡಿದ್ರೆ ಎಲ್ಲ ವಿಷಯದಲ್ಲೂ ಅದು ಇದು ಅಂತ ಕನ್ಫ್ಯೂಸ್ ಆಗ್ತಿರ್ತಾಳೆ. ಬೇರೆ ಎಲ್ಲ ವಿಷಯದಲ್ಲಾದರೂ ಏನೋ ಹೋಗ್ಲಿ ಅಂತ ಸುಮ್ಮನಾಗ್ಬೋದು, ಎಲ್ಲ ವಿಷಯದ ಥರನೇ ನಿನ್ನ ವಿಷಯದಲ್ಲೂ.
ಅಮ್ಮ, ಏನು ಮಾತಾಡ್ತಿದ್ಯಾ? ಏನಾಗಿದೆ ಇವತ್ತು ನಿನಗೆ?
ಅದು ಹಾಗಲ್ಲ ಕಣೋ ಮಗ್ನೆ, ಅವಳ ಜೀವನದಲ್ಲಿ ಯಾರಾದರೂ ನಿನ್ಗಿಂತ ಚೆನ್ನಾಗಿರೋ ಹುಡುಗ ಬಂದರೆ ಅವಳ ಮನ್ಸು ಮೊದಲೇ ಚಂಚಲ, ಆ ಹುಡ್ಗನ ಜೊತೆ ಹೋದರೆ ಏನು ಮಾಡೋದು?
ಅಮ್ಮ, ಯಾಕೆ ಹೀಗೆಲ್ಲ ಯೋಚನೆ ಮಾಡ್ತಿದ್ಯಾ? ಅವಳ ಚಂಚಲತೆ ವಸ್ತು ಮೇಲೆ ಮಾತ್ರ ಅಮ್ಮ, ನನ್ನ ಬಿಟ್ಟು ಹೋಗೋ ಅಂತ ಹುಡುಗಿ ಅಲ್ಲ ಅವಳು.
ನನಗೂ ಹಾಗೆ ಅನ್ಸುತ್ತೆ ಕಣೋ, ಆದರೆ ಊರಲ್ಲಿ ಎಲ್ಲ ಹೆಂಗಸರು ಹೀಗೆ ಮಾತಾಡ್ತಾರೋ, ಅದಕ್ಕೆ ಅದೆಲ್ಲ ಕೇಳಿಸ್ಕೊಂಡು ನನಗೂ ತುಂಬ ಚಿಂತೆ ಆಗಿದೆ ಕಣೋ ನಿನ್ನ ಜೀವನದ ಬಗ್ಗೆ.
ಅಮ್ಮ, ಊರಲ್ಲಿ ಜನ ನಾವು ಹೇಗಿದ್ರೂ ಮಾತಾಡ್ತಾರೆ, ಹಾಗಂತ ನೀನು ನಿನ್ನ ಸೊಸೆ ಬಗ್ಗೆನೇ ಅನುಮಾನ ಪಡೋದಾ? ಅಮ್ಮ, ನೀನು ಹೀಗೆಲ್ಲ ಮಾತಾಡ್ತಾ ಇರೋದು, ಅವಳ ಬಗ್ಗೆ ಹೀಗೆಲ್ಲ ಯೋಚನೆ ಮಾಡ್ತಿರೋದು ಅವಳಿಗೆ ಗೊತ್ತಾದರೆ ಎಷ್ಟು ಬೇಜಾರು ಮಾಡ್ಕೋತಾಳೆ, ನೀನೇ ಯೋಚನೆ ಮಾಡು ಒಂದ್ಸರಿ.
ಅದು ಹಾಗಲ್ವೋ ಮಗ್ನೆ.
ಸಾಕು, ಸುಮ್ಮನೆ ಇರಮ್ಮ, ನೀನು ಮಾತಾಡಬೇಡ. ಅಲ್ಲಮ್ಮ, ಅಷ್ಟಕ್ಕೂ ಅಂಥ ಸಿಚುವೇಶನ್ ಬಂದರೆ ಅದಕ್ಕೆ ನಾವು ಕಾರಣ ಆಗಿರ್ತೀವಿ ತಾನೇ? ಯಾಕಂದರೆ ಅವಳನ್ನ ಪ್ರೀತಿಯಿಂದ ತುಂಬ ಆಸೆ ಮಾಡಿ ನೋಡಿಕೊಂಡ್ರೆ ಯಾಕೆ ಬೇರೆಯವ್ರು ಇಷ್ಟ ಆಗ್ತಾರೆ ಅವಳಿಗೆ ಹೇಳು?
ಅಮ್ಮ, ನಮ್ಮನ್ನು ಯಾರಾದರೂ ಬಿಟ್ಟು ಹೋಗ್ತಿದ್ದಾರೆ ಅಂದರೆ ಅದರಲ್ಲಿ ಅರ್ಧ ತಪ್ಪು ನಮ್ಮದು ಇರುತ್ತೆ. ಬರೀ ಅವ್ರ ತಪ್ಪನ್ನೇ ಹೇಳಬಾರ್ದು. ನೋಡು ಅಮ್ಮ, ದಯವಿಟ್ಟು ಈ ವಿಷಯನ ಇಲ್ಲೇ ಬಿಟ್ಬಿಡು. ನನ್ನ ಹೆಂಡತಿ ಮೇಲೆ ನನಗೆ ತುಂಬ ನಂಬಿಕೆ ಇದೆ. ಅವಳು ಯಾವತ್ತೂ ನನ್ನಿಂದ ದೂರ ಆಗಲ್ಲ. ಅವಳು ಯಾವತ್ತೂ ಅಂಥ ತಪ್ಪು ಮಾಡೋದೂ ಇಲ್ಲ. ನಾನು ಅವಳನ್ನ ತುಂಬ ಪ್ರೀತಿಸ್ತೀನಿ, ಹಾಗೆ ಅವಳು ನನ್ನ ಪ್ರೀತಿಸ್ತಾಳೆ.
ನಿಜ ಅತ್ತೆ, ನಾನು ನಿಮ್ಮ ಮಗನ ಬಿಟ್ಟು ಎಲ್ಲೂ ಹೋಗಲ್ಲ. ಏನೋ ಬೇರೆ ವಿಷಯಗಳಲ್ಲಿ ಕನ್ಫ್ಯೂಸ್ ಆಗ್ತೀನಿ ನಿಜ, ಆದರೆ ನಿಮ್ಮ ಮಗನ ವಿಷಯದಲ್ಲಿ ಯಾವತ್ತೂ ಕನ್ಫ್ಯೂಸ್ ಆಗಲ್ಲ. ಅದು ಬೇರೆ, ಅವ್ರು ನನ್ನ ಮೇಲೆ ಇಷ್ಟೆಲ್ಲ ನಂಬಿಕೆ ಇಟ್ಟಿದ್ದಾರೆ ಅಂತ ಗೊತ್ತಾದ್ಮೇಲೂ ನಾನು ಯಾವತ್ತೂ ಆ ತಪ್ಪು ಮಾಡಲ್ಲ ಅತ್ತೆ. ನೀವು ಇದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಅಮ್ಮ ಪ್ರಿಯಾಂಕಾ, ನೀನು ಇದನ್ನೆಲ್ಲ ಕೇಳಿಸ್ಕೊಂಡು ಬೇಜಾರು ಮಾಡ್ಕೋಬೇಡಮ್ಮ. ಏನೋ ಟೆನ್ಷನಲ್ಲಿ ಏನೇನೋ ಮಾತಾಡ್ಬಿಟ್ಟೆ, ನೀನು ಬೇಜಾರು ಮಾಡ್ಕೋಬೇಡ. ನಿನ್ನ ಮೇಲೆ ನಂಬಿಕೆ ಇದೆ ನನಗೆ. ನಿಮ್ಮ ಭಯ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗತ್ತೆ ಅತ್ತೆ. ನನ್ನ ಚಂಚಲ ಮನಸ್ಸಿಂದ ನಿಮ್ಮ ಮಗಂಗೆ ಎಲ್ಲಿ ಬೇಜಾರಾಗುತ್ತೋ ಅಂತ ನೀವು ಯೋಚನೆ ಮಾಡ್ತಿದ್ದೀರ. ಇನ್ಮೇಲೆ ಯಾವತ್ತೂ ಹಾಗಾಗಲ್ಲ ಅತ್ತೆ. ನನ್ನ ಮನಸ್ಸನ್ನ ನಾನು ಕಂಟ್ರೋಲ್ ಮಾಡ್ತೀನಿ. ಇಷ್ಟೆಲ್ಲ ಆದಮೇಲೆ ಪ್ರಿಯಾಂಕನಿಗೆ ತನ್ನತ್ತೆ ಯಾಕೆ ಭಯ ಪಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ತನ್ನ ತಪ್ಪನ್ನ ಇನ್ಮೇಲಿಂದ ತಿದ್ಕೊಳ್ತಾ ಹೋಗ್ತಾಳೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.